EVM ಒಳ್ಳೇದು ಅನ್ಸುತ್ತಾ ಅಥವಾ ಬ್ಯಾಲೆಟ್ ಪೇಪರ್ ತಮ್ಮ ಇಂಪ್ರೆಷನ್ ಕೊಡೋದು ಒಳ್ಳೇದು ಅನ್ಸುತ್ತಾ?
ಮೇಡಮ್, ಈಗೇನಂದರೆ ಎಲ್ಲ ರಾಜಕೀಯದಲ್ಲಿ ಕುಳ್ಗೆಟ್ಟೋಗಿದೆ ಎಲ್ಲನೂ. ನೀವು ಬ್ಯಾಲೆಟ್ ಪೇಪರ್ ಮಾಡಿದ್ರು ಅಲ್ಲೂ ಕರಪ್ಷನ್ ಇರುತ್ತೆ, EVM ಮಾಡಿದ್ರು ಅಲ್ಲೂ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಅಲ್ಲೂ ಚೀಟ್ ಮಾಡ್ತಾರೆ. ಇದು ನಮ್ಮ ದೇಶದ ಸ್ಥಿತಿಗತಿ. ಯಾಕಂದರೆ ಇವತ್ತು ದೇಶದಲ್ಲಿ each and every second technology it will going to change. ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು. ಬ್ಯಾಲೆಟ್ ಪೇಪರ್ ಇದ್ದಾಗ ಸಾರಾಸಗಟಾಗಿ ಮೋಸ ಮಾಡ್ತಾಯಿದ್ರು, ರೌಡಿಸಮ್ ಉಪಯೋಗಿಸ್ತಾಯಿದ್ರು, ಇನ್ನೊಂದೇನೋ ಮಾಡ್ತಾಯಿದ್ರು, ಚೀಟಿಂಗ್ ಮಾಡ್ತಿದ್ರು. ಅಲ್ಲೆಲ್ಲ ಬೂತ್ ಕ್ಯಾಪ್ಚರ್ ಮಾಡ್ಕೊಂಡು ದಬ್ಬಾಳಿಕೆ ಮಾಡಿ ಕಳ್ಳ ಓಟುಗಳು ಹಾಕೋದಕ್ಕೆ ಬಹಳಷ್ಟು ಈಸಿ ಆಗ್ತಾಯಿತ್ತು. ಬಟ್ EVM machine ಬಂದಮೇಲೆ ಅದಕ್ಕೆಲ್ಲ ಒಂದು ಸ್ವಲ್ಪ ತಡೆ ಆಯಿತು. ಈಗ ನಾವು ಅಲ್ಲಲ್ಲಿ ಕೇಳ್ಪಡ್ತಾ ಇರ್ತೀವಿ, ಟೆಕ್ನಾಲಜಿನೂ ಉಪಯೋಗಿಸ್ಕೊಂಡು they are also doing some cheating ಅಂತ ಅಂದ್ಬಿಟ್ಟು. ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಮೇಡಮ್ ಅದ್ರ ಬಗ್ಗೆ ಎಲ್ಲ. ಬಟ್ ಏನಂದರೆ ಈಗ 10,000 ಇದ್ದಂಥ ಓಟು ಇವತ್ತು 1 ಲಕ್ಷಕ್ಕೆ ಬಂದು ನಿಂತಿದೆ. ಅದಕ್ಕೆ ಸಾಕಷ್ಟು ಟೈಮ್ ಬೇಕಾಗುತ್ತೆ. ನೀವು ಬ್ಯಾಲೆಟ್ ಪೇಪರ್ ತಗೊಂಡು ಅದನ್ನು ಚೆಕ್ ಮಾಡಿ, ಅವನು ಯಾರೋ ಬರ್ತಾನೆ ತಲೆ ಕೆಟ್ಟವನೊಬ್ಬ, ಇದು ಎರಡು ಸೆಂಟ್ರಲ್ಲಿ ಬಾರ್ಡರ್ ಟಚ್ ಆಗಿದೆ ಅಂತಾನೆ. ಇವೆಲ್ಲ ನಾವು ಭಾಳ ಎಲೆಕ್ಷನ್ ನಾನು ರಾಜಕೀಯದಲ್ಲಿ ಓಡಾಡಿದ್ದು ಗೊತ್ತಿದೆ. ಇದೆಲ್ಲ ಸಾಕಷ್ಟು ರಗಳೆಗಳು, ಕನ್ಫ್ಯೂಷನ್ಸು, ಜಗಳ ಗಲಾಟೆ ಆಗೋದಕ್ಕೆ ಬ್ಯಾಲೆಟ್ ಪೇಪರು ಮುಖ್ಯ ಕಾರಣ ಆಗ್ತಾಯಿತ್ತು. EVM ಬಂದಿದ ಮೇಲೆ ವೋಟ್ ಆಗುತ್ತೆ ಆಗಲ್ಲ ಅಷ್ಟೇ ಇರುತ್ತೆ ಅಲ್ಲಿ. ಅಲ್ಲಿ ಯಾವುದೇ ಅನ್ವ್ಯಾಲಿಡ್ ವೋಟ್ಸ್ಗೆ ಟೈಮ್ ಇರೋದಿಲ್ಲ, ಅದು ಆಗೋದು ಇಲ್ಲ ಅದರಲ್ಲಿ ಅನ್ವ್ಯಾಲಿಡ್ ವೋಟ್ಸು. ಮತ್ತು ಬಹಳಷ್ಟು ಸಮಯ ಉಳಿತೆ. EVM ನನ್ನ ಪ್ರಕಾರ this is the best solution ಈಗಿನ ಜನ್ರೇಷನ್ಗೆ. ಯಾಕಂದರೆ ಸಾಕಷ್ಟು ಕೋಟ್ಯಾಂತರ ಓಟನ್ನು ಕೌಂಟ್ ಮಾಡೋದಕ್ಕೆ ಅದು
ಇಲ್ಲಾಂದ್ರೆ ಆನ್ಲೈನಲ್ಲಿ ಅವರೇ ವೋಟ್ ಮಾಡ್ಕೊಳ್ಳೋ ಥರ ಮಾಡೋದು ಒಳ್ಳೇದು.
ಆನ್ಲೈನಲ್ಲಿ ವೋಟ್ ಮಾಡಿದ್ರೆ ಅದು ಇದ್ದಿದ್ದು ಮೋಸ ಆಗೋಗುತ್ತೆ ಮೇಡಮ್. ಈಗ ನೀವು ಆನ್ಲೈನ್ ಡೋಕಾ ಎಷ್ಟೊಂದು ನೋಡ್ತಾ ಇರ್ತೀರಿ, ಪಾಪ ಯಾರೋ ಅಮಾಯಕರಿಗೆ ಬ್ಯಾಂಕಲ್ಲಿ OTP ಎಲ್ಲರೂ ಬುದ್ಧಿವಂತರು ಇರೋದಿಲ್ಲ ಮೇಡಮ್. ಏನೋ ಬರ್ಬೋದೇನೋ ಒಂದು ಆಸೆ ಇರುತ್ತೆ ಮನುಷ್ಯಂಗೆ, 10,000 ಬರ್ತಾ ಇದೆಯಾ ಒತ್ತು ಬಿಡ್ತಾರೆ, ಪಟ್ ಅಂತ ಹೋಯ್ತು ದುಡ್ಡು. ಈಗ ಆನ್ಲೈನ್ ವೋಟಿಂಗ್ ಮಾಡಿದ್ರೆ ಮೇಡಮ್ ಬ್ಯಾಲೆಟ್ ಪೇಪರ್ಗಿಂತ ವರ್ಸ್ಟ್ ವೋಟಿಂಗ್ ಆಗುತ್ತೆ ಅನ್ಬೋದು ನನ್ನ ಅಭಿಪ್ರಾಯ.